ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ramyadaya. Welcome back to my YouTube channel. ಬನ್ನಿ ಇವತ್ತು ವಿಡಿಯೋ ನೋಡೋಣ. ಬೆಳಗಿನ ಎದ್ದು ಪೂಜೆ ರೆಡಿ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಟಿಫನ್ನಿಗೆ ರೆಡಿ ಮಾಡ್ತಾ ಇದ್ದೀನಿ. ದೋಸೆ ಮಾಡೋಣ ಅಂತ ನೈಟೇ ಅಕ್ಕಿ ನೆನೆ ಹಾಕಿದ್ದೆ. ನಮ್ಮ ಪಾಪಂಗೆ ಲಂಚಿಗೆ ಬೇರೆ ಪ್ಯಾಕ್ ಮಾಡಬೇಕಾಗಿತ್ತು. ಅದಕ್ಕೆ ಇವತ್ತು ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ದೋಸೆ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೇನು ಎಕ್ಸ್ಟ್ರಾ ಏನು ಹಾಕಿಲ್ಲ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಮೆಂತ್ಯ ಮತ್ತು ಮಿಕ್ಸ್ ಕಾಳುಗಳು ಹಾಕಿದ್ದೆ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗೆಲ್ಲ ಚಳಿ ಟೈಮು, ಬೇಗ ಹುಳಿ ಬರಲ್ಲ ಅಂತ ನಾನು ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ನೆನೆಹಾಕಿ ಸಂಜೆನೇ ಬೇಗ ರುಬ್ಬಿಟ್ಟೆ ಒಂದು ಐದು ಗಂಟೆಗೆ. ಹುಳಿ ಇವಾಗ ಜಾಸ್ತಿ ಬರಲ್ವಲ್ಲ ಚಳಿಗಾಲ, ಅದಕ್ಕೆ. ಬೆಳಿಗ್ಗೆ ಹೊತ್ತಂತೂ ಎಷ್ಟು ಬೇಗ ಎದ್ದರೂ ಟೈಮೇ ಗೊತ್ತಾಗಲ್ಲ, ಬೇಗ ಆಗಿಬಿಡುತ್ತೆ. ನಿಮಗೆ ಕೆಮ್ಮಿನ ಬಗ್ಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಯೂಸ್ಫುಲ್ ಆಗ್ಬೋದು ಅನ್ ಅಂದ್ಕೊಂಡಿದ್ದೀನಿ. ಟಿಪ್ಸ್ ಏನಂದರೆ, ಕೆಮ್ಮಿನ ಬಗ್ಗೆ ಬೇಗ ಕಂಟ್ರೋಲ್ ಆಗಬೇಕು ಅಂದರೆ ಬೆಲ್ಲ ಮತ್ತು ಈರುಳ್ಳಿ ತಿನ್ನಿ. ಈರುಳ್ಳಿ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಬೆಲ್ಲನಾದರೂ ತಿಂದರೆ ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ನೀವು ಬೆಳ್ಳುಳ್ಳಿ ಮತ್ತು ತುಳಸಿ ಎಲೆನೂ ತಿನ್ಬೋದು. ಇಲ್ಲಾಂದರೆ ಅದಕ್ಕೂ ಕಮ್ಮಿ ಆಗಲಿಲ್ಲ ಅಂದರೆ ಕಷಾಯ ಮಾಡ್ಕೊಂಡು ಕುಡೀರಿ. ಎಲ್ಲದಕ್ಕೂ ಒಳ್ಳೆಯದು ಅಂದರೆ ಬೆಲ್ಲನೇನ. ಬೆಲ್ಲ ತಿಂದರೆ ತುಂಬ ಒಳ್ಳೆಯದಾಗುತ್ತೆ, ಆದಷ್ಟು ಬೇಗ ಕಂಟ್ರೋಲ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಇದು ಹೊಸ ಚಾನಲ್ಲು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಮತ್ತು ಮನೆ ಮದ್ದು ಟಿಪ್ಸೂ ಇದರಲ್ಲಿ ಯೂಸ್ಫುಲ್ ಆಗುತ್ತೆ. ಬೆಳಿಗ್ಗೆ ಟಿಫನ್ ದೋಸೆ ಮಾಡಿದ್ದೆ. ಮಧ್ಯಾಹ್ನ ಈಗ ಹವರೆಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನಿಲ್ಲಿ ಅವರೆಕಾಳು ತಗೊಂಡಿದ್ದೀನಿ. ಅವರೆಕಾಳು ಜೊತೆಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತಗೊಂಡಿದ್ದೀನಿ. ಇದನ್ನು ರುಬ್ಕೊಬೇಕು. ಒಂದು ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ರುಬ್ಕೊತಾ ಇದ್ದೀನಿ. ನೋಡಿ, ರುಬ್ಕೊಂಡಿದ್ದಾಗಿದೆ. ಇದು ಒಗ್ಗರಣೆ ಮಾಡೋಣ. ನಾನು ಕುಕ್ಕರಾಗ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕೋಣ ಕುಕ್ಕರ್ಗೆ.
ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಇದು ನಮ್ಮ ಮನೆ ಹತ್ರನೇ ಗಿಡದಲ್ಲಿತ್ತು, ಫ್ರೆಶ್ ಆಗಿತ್ತು. ಇದು ಕಟ್ ಮಾಡ್ಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ರುಬ್ಬಿರೋ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಚೆನ್ನಾಗಿ ಒಗ್ಗರಣೆಗೆ ಫ್ರೈ ಆಗಲಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಹೊಸ ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ನಾನು ಕಾಳು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಬೇಕು. ಒಂದು ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿದಾದಮೇಲೆ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೋಣ. ನೋಡಿ, ಇದಾಗಿದೆ, ಕಾಳು ಫ್ರೈ ಆಗಿದೆ. ಈಗ ಮಸಾಲ ರುಬ್ಬಿರೋದು ಹಾಕೋಣ. ನಾನು ಇದಕ್ಕೆ ಮನೆ ಮಸಾಲೆ ಹಾಕ್ತಾಯಿದ್ದೀನಿ. ನಾವು ಮನೆಗೆ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆನೇ ಹಾಕೋದು. ಒಂದೆರಡು ಸ್ಪೂನ್ ಇಲ್ಲ ಮೂರು ಸ್ಪೂನ್ ಹಾಕ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಹಾಕ್ಬೋದು. ನಾನಿಲ್ಲಿ ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಇದು ಹವರೆಬೆಳೇ ಸಾಂಬಾರಂತೂ ಇಡ್ಲಿ, ದೋಸೆ ಮತ್ತು ಮುದ್ದೆಗೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆಗೆ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟ್ ಇರುತ್ತೆ ಇದು. ನಾನು ಕುಕ್ಕರಾಗ ಮಾಡ್ತಿರೋದ್ರಿಂದ ಎರಡು ಇಲ್ಲ ಮೂರು ವಿಷಲ್ ಹಾಕ್ತಾಯಿದ್ದೀನಿ. ಎರಡು ವಿಷಲ್ ಸಾಕು, ಮೂರಾದ್ರೂ ತುಂಬ ಬೇಳೆ ಬೆಂದೋಗ್ಬಿಟ್ಟಿರುತ್ತೆ, ಬೇಳೆ ತಿನ್ನೋಕ್ಕೆ ಸಿಗಲ್ಲ, ತುಂಬ ಕದ್ರೋಗ್ಬಿಟ್ಟಿರುತ್ತೆ ಮೂರು ವಿಷಲ್ ಆಗಿದ್ರೆ. ನಾನು ಇದನ್ನು ಎರಡು ವಿಷಲ್ ಅಷ್ಟೇ ಕೂಗ್ಸಿರೋದು. ನೋಡಿ ಯಾವ ಥರ ಎಣ್ಣೆ ಬಿಟ್ಕೊಂಡು ತುಂಬ ಗಟ್ಟಿಗೆ ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋನ ಸಿಗೋಣ. Thank you.